ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಸೂರ್ಯ ಪರಿವರ್ತನಾ ಸ್ವರೂಪಕ್ಕೆ ಬಂದಾಗ ನಾವು ಅದು ಯುಗಾದಿಯನ್ನು ಆಚರಿಸ್ತೇವೆ. Shani ತುಂಬಾ ಒಳ್ಳೆಯವನು. ಕೆಲವರು ತುಂಬಾ ಒಳ್ಳೆಯವನು ಹೆಂಗೆ ಅಂದ್ರೆ ಭೂಮಿಯನ್ನು ಕೊಡಿಸ್ತಾನೆ, ಕೋರ್ಟ್ ಕೇಸ್ ಸಾಲ್ವ್ ಮಾಡಿಸ್ತಾನೆ. ಈ ವರ್ಷ ಕೆಲವರಿಗೆಲ್ಲ ಗಂಡ ಹೆಂಡತಿ ಘರ್ಷಣೆ ಬಹಳ ವರ್ಷದಿಂದ ಹೆಂಡತಿ ದೂರ ಓಡಿಸ್ಬಿಟ್ಟಿರ್ತಾನೆ, ಈ ಸಲ ಹರ್ತ ಕರ್ಸ್ಕೊಂತಾನೆ. ವೃದ್ಧಾಶ್ರಮಕ್ಕೆ ತಾಯಿ ತಂದೆಯನ್ನು ಬಿಟ್ಟಿರೋ ವಾಪಸ್ ಕರ್ಸ್ಕೊಂಡ್ಬರೋ ಅವಕಾಶಗಳು, ಮಕ್ಕಳೇ ಇಲ್ದಿದ್ದವರಿಗೆ ಮಕ್ಕಳ ಅವಕಾಶ. ಈ ಕ್ರೋಧಿನಾಮ ಸಂವತ್ಸರದಲ್ಲಿ ವಿಕಾರವಾಗಿರುತ್ತೆ, ಜನಗಳಿಗೆ ಸಂಕಷ್ಟಗಳು ಜಾಸ್ತಿ ಆಗತ್ತೆ, ಬಿರುಗಾಳಿ ಸಮೇತವಾಗಿರ್ತಕ್ಕಂಥ ಮಳೆಗಳೂ ಬರುತ್ತೆ. ಜೊತೆಗೆ ಎಷ್ಟು ಬಿಸಿಲು ಅಂದ್ರೆ ತಡ್ಕೊಳಕ್ಕಾಗದೆ ಎಷ್ಟು. Shani ಕೆಟ್ರೆ ಬದುಕಿದುಂಟಂತೆ, ಬುಧ ಕೆಟ್ರೆ ಬದುಕಿದುಂಟ ಅಂತ ಕ್ವಶನ್ ಮಾರ್ಕ್ ಹಾಕ್ತಾರೆ. ಗಂಡ ಗಲಾಟೆ ಮಾಡ್ತಾರೆ, ಬಹಳ ಸಂತೋಷ ಕಣ್ರಿ, ನೀವೇ ಗ್ರೇಟ್ ಬಿಡ್ರಿ ಅಂತ ತಳ್ಬಿಡ್ಬೇಕು. ಇಲ್ಲ ಹೆಂಡತಿ ಜಗಳ ಮಾಡ್ತಿದ್ರೆ ಹ್ಞೂ ನಮ್ಮ ಸಂತೋಷ ಬಿಡಮ್ಮ ಅಂತ ಅಲ್ಬಿಡ್ಬೇಕು. ಈ ವರ್ಷದ ಪೂಜೆಯನ್ನ ಅರ್ಧ ಅರ್ಧ 50-50 ಇರುವಂತ ದೇವರನ್ನ ಪೂಜೆ ಮಾಡಬೇಕು. ನಾಲ್ಕನೇ ತಲೆಮಾರು ತಪ್ಪು ಮಾಡಿದ್ರೆ ಮೂರನೇ ತಲೆಮಾರಿಗೆ ಗ್ಯಾರಂಟಿ ರಾಹು ದೋಷ ಬರುತ್ತೆ, ಸರ್ಪ ಸಂಸ್ಕಾರ ರಾಹು ದೋಷ ಬರುತ್ತೆ.
ಎಲ್ರಿಗೂ ನಮಸ್ತೆ. Oneindia Kannada ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀನಿ. ಈಗಾಗಲೇ ಹೊಸ ವರ್ಷ ಶುರುವಾಗ್ತಾ ಇದೆ. ಇದೇನಿದು ಜನವರಿಗೆ ಶುರುವಾಯ್ತಲ್ಲ, ಆಚರಿಸಿದ್ವಲ್ಲ ಅಂತ ನೀವು ಕೇಳ್ಬೋದು. ಆದ್ರೆ ಹಿಂದೂ ಪಂಚಾಂಗದ ಪ್ರಕಾರ ಹೊಸ ವರ್ಷ ಶುರುವಾಗೋದೇ ಈ ಯುಗಾದಿಯಿಂದ. ಹೀಗಾಗಿ ಈ ಯುಗಾದಿಯಲ್ಲಿ ಯಾವೆಲ್ಲ ರೀತಿಯ ಬೆಳವಣಿಗೆಗಳಾಗ್ಬೋದು, ಒಳಿತಾಗಿರ್ಬೋದು, ಕೆಡುಕಾಗಿರ್ಬೋದು, ಅದರಲ್ಲೂ ಪ್ರಮುಖವಾಗಿ ಈ ಸಂವತ್ಸರದಲ್ಲಿ ಈ 12 ರಾಶಿಗಳ ಫಲಾನುಫಲ ಹೇಗಿರುತ್ತೆ, ಯುಗಾದಿಯ ವಿಶೇಷತೆ, ಮಹತ್ವ, ಇದೆಲ್ಲವನ್ನ ಮಾತಾಡೋದಕ್ಕೆ ನಮ್ ಜೊತೆ ಇದ್ದಾರೆ Brahmanda Guruji ಖ್ಯಾತಿಯ ಶ್ರೀ Narendra Babu Sharma ಗುರುಜಿಯವರು. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಗುರುಗಳೇ. ಹೊಸ ವರ್ಷ ಯುಗಾದಿಯಿಂದ ಶುರುವಾಗುತ್ತೆ ಅಂತ, ಅದು ಹಿಂದೂ ಪಂಚಾಂಗದ ಪ್ರಕಾರ ಅಂತ. ಈ ಸಲದ ಯುಗಾದಿಯ ವಿಶೇಷತೆ ಏನು? ಯಾವ ಸಂವತ್ಸರಕ್ಕೆ ನಾವು ಕಾಲಿಡ್ತಾ ಇದ್ದೀವಿ?
ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವಕಿಮ್ಮದ ಶ್ರೀರಾಮದೂತ ಕೃಪಾ ಸಿಂಧು ಮತ್ಕಾರ್ಯ ಸಾಧೆ ಪ್ರಭು. ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಿಯೇ. ಶ್ರೀಹರಿ ಶ್ರೀಕಾಂತ ಹರಿ ಶ್ರೀನಿವಾಸ ಗೃಹೇಶ್ವರಿ ಶ್ರೀ ವೆಂಕಟಾದ್ರಿ ನಿವಾಸನಿ ಪದ್ಮಾವತಿ ಸುಮಂಗಲಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇವತ್ತು ಭಾಳ ವಿಶೇಷ ಅಂದರೆ ಪ್ರತಿಮಾ, ಪ್ರತಿ ವರ್ಷ ಒಂದೊಂದು ಹಬ್ಬ ಬಂದೇ ಬರುತ್ತೆ. ಅದರಲ್ಲಿ ಆಗಲೇ ನೀನು ಹೇಳಿದಾಗೆ ಇದೇನು ಹೊಸದಾಗಿ ಆಚರಿಸ್ತಿದ್ದೀರಾ ಅಂತ ಅನ್ಕೊಳ್ಳಲ್ಲ. ಸಾಧಾರಣವಾಗಿ ನಮ್ಮದು ಬಂದು ಉಗಾದಿ ಹಬ್ಬನೇ ಫಸ್ಟು. ನ್ಯೂ ಇಯರ್ಸ್ ಡೇ ಅನ್ನೋದು ಈ ಪಾಶ್ಚಿಮ ದೇಶದ ವಿಶೇಷತೆ. ಏನು ಹೇಳ್ತಾರೆ, 31ನೇ ತಾರೀಕು ಡಿಸೆಂಬರ್ ಕಳೆದ ತಕ್ಷಣ ಜನವರಿ 1 ಹೊಸ ವರ್ಷ ಅನ್ಕೊಂಡ್ಬಿಡ್ತಾರೆ. ನಮಗೆ ಯುಗಾದಿ ಅನ್ನೋದು ಯುಗದ ಆದಿ ಆದಿ ಪರಂಪರೆಯಲ್ಲಿ ಬರ್ತಕ್ಕಂಥದ್ದು. ಸೂರ್ಯ ಪರಿವರ್ತನಾ ಸ್ವರೂಪಕ್ಕೆ ಬಂದಾಗ ನಾವು ಅದು ಯುಗಾದಿಯನ್ನು ಆಚರಿಸ್ಬೇಕು. ಸೌರಮಾನ ಯುಗಾದಿ, ಚಾಂದ್ರಮಾನ ಯುಗಾದಿ ಅಂತ ಕರಿತೀವಿ. ಈ ಸೌರಮಾನ ಯುಗಾದಿಯಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಸೂರ್ಯನಾರಾಯಣನಲ್ಲಿ ಆರೋಗ್ಯ ಪರಿಸ್ಥಿತಿಯನ್ನ ಮನುಷ್ಯನಿಗೆ ನಾವು ಕೇಳ್ಕೋಬೇಕಾದ್ದು ಬಹಳ ಮುಖ್ಯ. ಅದರಲ್ಲಿ ಈ ವರ್ಷ ಒಂದು ಗ್ರಹಣ ಬರುತ್ತೆ, ಗ್ರಹಣದ ನಂತರ ಯುಗಾದಿ ಬರುತ್ತೆ ಅನ್ನೋದು ಬಹಳ ವಿಶೇಷ, ಬಹಳ ಕುತೂಹಲಕಾರಿ ಮತ್ತು ಬಹಳ ವಿರೋಧಕಾರಿ ಅಂತ ಹೇಳ್ತೀವಿ. ಈ ಸಲ ಸಂವತ್ಸರ ಹೆಸರೇ Krodhinama Samvatsara ಅಂತ. ಕ್ರೋಧಿ ಅಂದ್ರೆ ಅರ್ಥ ಮಾಡ್ಕೊಂಡ್ಬಿಡ್ಬೇಕು ಎಷ್ಟು ಕ್ರೋಧವಾಗಿರುತ್ತೆ ಅನ್ನೋದು. ಈ ಕ್ರೋಧಿನಾಮ ಸಂವತ್ಸರದಲ್ಲಿ ವಿಕಾರವಾಗಿರುತ್ತೆ, ಜನಗಳಿಗೆ ಸಂಕಷ್ಟಗಳು ಜಾಸ್ತಿ ಆಗತ್ತೆ, ಬಿರುಗಾಳಿ ಸಮೇತವಾಗಿರ್ತಕ್ಕಂಥ ಮಳೆಗಳೂ ಬರುತ್ತೆ. ಜೊತೆಗೆ ಎಷ್ಟು ಬಿಸಿಲು ಅಂದರೆ ತಡ್ಕೊಳಕ್ಕಾಗದೆ ಎಷ್ಟು. ಎಲ್ಲರಿಗೂ ಸಾಧಾರಣವಾಗಿ ಏನಪ್ಪ ಈ ಬಿಸಿಲು ಅಂದರೆ ಶಿವರಾತ್ರಿ ಬಂದ ತಕ್ಷಣ ಶಿವ ಶಿವ ಅಂತ ಚಳಿ ಹೊಟ್ಟೋಗತ್ತೆ ಅನ್ಕೊಂಡ್ರು. ಚಳಿ ಹೊಟ್ಟೋಗೋದಿರಲಿ, ಆವಾಗಲೇ ಶುರು ಆಗೋದು ಜನವರಿಯಲ್ಲಿ. ಈ ಸಲ ಶಿವರಾತ್ರಿ ಆಗೋಯ್ತು, ಯುಗಾದಿನೂ ಬಂದೇ ಬಿಡ್ತು. ಯುಗಾದಿ ಹಬ್ಬಕ್ಕೆ ಏನು ಅಂದರೆ ಮಂಗಳವಾರ ಬೀಳೋದು ಒಳ್ಳೇದಲ್ಲ ಅಂತ ಹೇಳ್ತೀವಿ. ಯಾಕೆಂದರೆ ಯಾವ ವರ್ಷ ಯಾವ ವಾರ ಬೀಳುತ್ತೋ ಅದನ್ನು ಆ ವರ್ಷದ ರಾಜ ಅಂತ ಕರಿತೀವಿ. ಸಾಧಾರಣವಾಗಿ ಈ ವರ್ಷ ಯಾರು ರಾಜ, ಈ ವರ್ಷ ಯಾರು ಮಂತ್ರಿ ಅಂದರೆ 9 ಗ್ರಹಗಳಲ್ಲಿ ಯಾರ್ಯಾರಾಗ್ತಾರೆ ಅಂತ. ಸೊ ಮಂಗಳವಾರ ಬಿದ್ದಿರೋದ್ರಿಂದ Kuja ನೇ ರಾಜ ಈ ಸಲ. ಸೌರಮಾನ ಯುಗದಲ್ಲಿ ಪರಿವರ್ತನೆ ಆಗಿರೋದ್ರಿಂದ ಮಹಾಮಂತ್ರಿ Shani ನೇ. Shani Kuja ಎರಡು ಪಾಪಗ್ರಹಗಳು. ಅಂದರೆ ಕೆಟ್ಟದನ್ನ ಮನುಷ್ಯನ ಮುಖಾಂತರವಾಗಿ ತಲೆಯಲ್ಲಿ ತುಂಬಿ ಅವನಿಗೆ ಅವಕಾಶಗಳು ಜಾಸ್ತಿ ಮಾಡ್ತಾರೆ. When all doors are closed, one window will be open. ಮನುಷ್ಯನಿಗೆ ಒಳ್ಳೆ ಬುದ್ಧಿನೂ ಇರುತ್ತೆ, ಕೆಟ್ಟ ಬುದ್ಧಿ ಅವಕಾಶಗಳು ಆಪ್ಷನ್ಸ್ ಬಿಟ್ಟರೆ ಆಪ್ಷನ್ಸು ಬರುತ್ತೆ. ಸೊ ಈ ಆಪ್ಷನ್ಸ್ ಬಿಡೋಕ್ಕೆ ಇವರಿಬ್ರು ವಿರೋಧಿಗಳು. ಯಾರಿಬ್ರು? Shani ಮತ್ತು Kuja ಇಬ್ರು ವಿರೋಧಿಗಳು, ಪ್ಲಸ್ ಅವರಿಬ್ರು ಪಾಪಗ್ರಹಗಳು. ಮಂಗಳವಾರ ಬಿದ್ದಾಗ ಒಳ್ಳೇದಲ್ಲ ಅಂತ ಹೇಳ್ತೀವಿ. ಸೊ ದೇಶಕ್ಕೆ ಸಾಕಷ್ಟು ಏನು ಹೇಳ್ತೀವಿ ಅಂದರೆ, ಹುಣಸೆಹಣ್ಣು ಫಸಲು ಜಾಸ್ತಿ ಬಂದರೆ ಎಲ್ಲ ಬೆಲೆಗಳು ಕಮ್ಮಿ ಅಂತ. ಮಾವಿನ ಹಣ್ಣು ಬೆಲೆಗಳು ಜಾಸ್ತಿ ಬಂದರೆ, ಬೆಳೆ ಜಾಸ್ತಿ ಬಂದರೆ ಓ ಎಲ್ಲ ಕಾಸ್ಟ್ಲಿ, ಅಂದರೆ budget of the national integration will be more ಅಂತ. ಸೊ ಸಾಧಾರಣವಾಗಿ ಡೆಲ್ಲಿನಲ್ಲಿರ್ತಕ್ಕಂಥ ಬಜೆಟು, ಕೆಲವೊಂದು ಸಾಮಗ್ರಿಗಳ ಮೇಲೆ ಬಜೆಟು ಎಲ್ಲ ಇನ್ಮೇಲೆ ಹೆಚ್ಚುತ್ತೆ. ಊಟದ ಸಾಮಗ್ರಿಗಳು ಹೆಚ್ಚುತ್ತೆ, ಯಾಕೆಂದರೆ ಸಿಗದೇ ಇರೋವಂಥ ಪದಾರ್ಥಗಳು, ಜನಗಳು ಸೋಂಬೇರಿ, ಆಲಸ್ಯ ಅಂತ ಕರೀತೀವಿ. Kuja ಮತ್ತು Shani ಸೇರಿದ್ರೆ ಆಲಸ್ಯ ಅಂತ ಹೇಳಿ. ಸೊ ಆಲಸ್ಯ ಎಲ್ಲಿ ಬರುತ್ತೆ? ಹುಡುಗರಿಂದ ಬರುತ್ತೆ. ಚಿಕ್ಕ ಮಕ್ಕಳಿಗೆ ಓದೋಕ್ಕೆ ಆಲಸ್ಯ ಬರುತ್ತೆ, ದೊಡ್ಡವರಿಗೆ ಅಯ್ಯೋ ಬೇಡ ನಾಳೆ ಮಾಡ್ಕೊಳ್ಳೋಣ ಅಂತ. ಸೊ ಈ ಆಲಸ್ಯ ಅನ್ನೋದು ಎಲ್ಲ ಡಿಪಾರ್ಟ್ಮೆಂಟ್ ಮೇಲೂ ಬೀಳುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದ ಹಿಡಿದು, ಲಾಯರ್ ಜಡ್ಜ್ ಡಿಪಾರ್ಟ್ಮೆಂಟಿಂದ ಹಿಡಿದು, ರಾಜಕೀಯದಿಂದ ಹಿಡಿದು, ಸಾಧಾರಣ ಮನುಷ್ಯನಿಂದ ಹಿಡಿದು ದೊಡ್ಡ ವ್ಯಕ್ತಿಯವರೆಗೂ ಆಲಸ್ಯ ಬರುತ್ತೆ. ಸೊ ಆಲಸ್ಯ ಎಲ್ಲಿವರೆಗೂ ಅಂದರೆ ಜಾತಕದ ಫಲವನ್ನು ಉಗಾದಿ ಹಬ್ಬದ ನೋಡಿದಾಗ 1.5 ವರ್ಷ ಇರುತ್ತೆ ಅಂತ ಹೇಳುತ್ತೆ. ಒಂದು ಫಲ 1.5 ವರ್ಷ. ಅದಕ್ಕೆ ಸವಾಸೇರ್ಕ ಸರ್ವದೋಷ ಪ್ರಾಯಶ್ಚಿತ್ತ ಎಲ್ಲರೂ 1.5 ಏನು ತಗೋಬೇಕು ನಾವು. ಈ 1.5 ಏನು ಅಂದರೆ ಅರ್ಧ ಅರ್ಧ ಅರ್ಧ, 3.5 ವಜ್ರ ಅಂತ ಕರಿತೀವಿ. ಒಂದು ಭೀಮನ್ ತಗೊಂತೀವಿ, ವಿಶೇಷವಾಗಿ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮನ ಬಲರಾಮನ್ನ ಅನುಗ್ರಹ ತಗೊಂತೀವಿ. ಭೀಮನಿಗಿಂತ ಜಾಸ್ತಿ ದುರ್ಯೋಧನ ತಗೊಂತೀವಿ, ಅರ್ಧ ಫಲ ಅಂತ ಕರಿತೀವಿ. ಸೊ ಈ ಅರ್ಧ ಫಲವನ್ನ 3.5 ವಜ್ರ ಅಂದರೆ ಒಂದು ಗ್ರಹಣದ ಫಲ 3.5 ವರ್ಷ ಇರುತ್ತೆ. ಹಾಗೆ ಈ ಸಲ ಗ್ರಹಣ ಬಂದು 126 ವರ್ಷದಿಂದ 146 ವರ್ಷಕ್ಕೆ ಒಂದು ಸಲ ಗ್ರಹಣ. ಯುಗಾದಿ ಹಿಂಬದಿಯಲ್ಲಿ ಬಂದಾಗ ಸೂರ್ಯಗ್ರಹಣ ಅಷ್ಟು ವಿಕೋರ, ಅಂದರೆ ಭೂಮಿಗೆ ಬಹಳ ಹತ್ತಿರವಾಗಿರುತ್ತೆ ಅಂತ. ಸೊ ಬಹಳ ಹತ್ತಿರವಾಗಿದ್ದಾಗ ಜನಕ್ಕೆ ಏನಾಗುತ್ತೆ, ಬಿಸಿ ತಾಪ 50 ಡಿಗ್ರಿ ಸೆಲ್ಸಿಯಸ್ವರೆಗೂ ಹೋಗುತ್ತೆ ದಕ್ಷಿಣ ಭಾರತ.
ನಾರ್ತ್ ಇಂಡಿಯಾ ಅಂದರು 70-75ವರೆಗೂ ಹೋಗ್ಬೋದು. ಯಾಕೆ ಅಂದರೆ ಸಾಧಾರಣವಾಗಿ ಒಂದು ದೋಸೆ ಸುಡಬೇಕು ಅಂದರೆ 50 ಡಿಗ್ರಿ ಇದ್ರೇ ಒಂದು ದೋಸೆ ಹೆಂಚು ಕಾಯ್ದಿದ್ರೆ ಅಬ್ಬಡ ಫಸ್ಟ್ ಕ್ಲಾಸ್ ಸರ್ರ ದೋಸೆ ಬರುತ್ತೆ. ಅಂದರೆ ಎಷ್ಟು ಕಾಯಬೇಕು ಅಂದರೆ ಮನುಷ್ಯರು ಈಗಲೇ ನಾವು ಏನು ಅಂದರೆ ಬೆಂಗಳೂರು ಏನು ಅಂದರೆ it was a lake city ಅಂತ ಕರೀತಾ ಇದ್ರು, ಕೋಲ್ಡ್ ಸಿಟಿ ಅಂತ. ಬೆಂಗಳೂರು ಹಾಳು ಮಾಡಿ ಇಟ್ಬಿಟ್ರು ಜನಗಳು ಒಂದಷ್ಟು ಜನ ಹಾಳು ಮಾಡಿಟ್ರು, ರಾಜಕೀಯದವರು ಒಂದಷ್ಟು ಜನ ಹಾಳು ಮಾಡಿಟ್ರು. ಎಲ್ಲ ಕೆರೆಗಳು 273 ಕೆರೆಗಳು ಬರೆದಿಟ್ಕೊ, ಓನ್ಲಿ ಇನ್ ಬ್ಯಾಂಗ್ಳೂರ್ 273 ಕೆರೆ ಇತ್ತು. ಈ 273 ಕೆರೆಗೋಸ್ಕರ ಜನಗಳು ಬೇರೆ ಊರಿಂದ ಎಲ್ಲರೂ ಇಲ್ಲಿ ಬರೋರು. ಅಬ್ಬಾ ತಣ್ಣಗಿತ್ತು, ಮೆಡ್ರಾಸ್ ಅವ್ರು ಇಲ್ಲಿ ಬಂದ್ಬಿಟ್ರಂತೂ ಅಯ್ಯೋ ನಾವು ಊಟಿಲಿ ಇದ್ದಂಗೆ ಇರ್ತಿತ್ತು ಅಂತಿದ್ರು. ಈಗ ಕೆರೆಗಳನ್ನೆಲ್ಲ ಬತ್ತ ಹೋಯ್ತು, ಹಾಳು ಮಾಡಿ ಇಟ್ಟುಬಿಟ್ರು, ಎಲ್ಲ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಆಗೋಯ್ತು. ಈ ಬಿಲ್ಡಿಂಗ್ ಎತ್ತರಕ್ಕೆ ಪಕ್ಕದಲ್ಲಿರೋ ಪುಟ್ ಪುಟ್ ಮನೆಗೆ ಶೆಕೆ ಪ್ರಾಣ ಹೊರಟೋಗುತ್ತೆ, ಹ್ಯೂಮಿಡಿಟಿ ಜಾಸ್ತಿ ಆಗೋದು. ಇದು ನ್ಯಾಚುರಲ್ ಥೆರಪಿ. ಈ ನ್ಯಾಚುರಲ್ ಥಿಯರಿಯಲ್ಲಿ ಜೊತೆಗೆ ಒಬ್ಬ ಮನುಷ್ಯನಿಗೆ ಉಗಾದಿ ಹಬ್ಬ ಆಚರಿಸೋ ಸಮಯಕ್ಕೆ ಬೇವು ಸಿಹಿ ಅಂತ ಕರಿತೀವಿ. ಈ ಬೇವು ಬೆಲ್ಲ ಅನ್ನೋದು ಇಂಪಾರ್ಟೆಂಟ್. ಕೆಲವರು ಏನು ಮಾಡ್ತಾರೆ ಪ್ರತಿಮಾ, ಸಾಧಾರಣವಾಗಿ ಬೇವು ಬೆಲ್ಲ ಬಿಟ್ಬಿಟ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋದು, ಕಡಲೆನ ಪುಡಿ ಮಾಡಿ ಹಾಕ್ಕೊಳ್ಳೋದು. ಅಯ್ಯೋ ಸ್ವಲ್ಪ ಕಹಿ ಇರುತ್ತೆ, ಒಂದು ಕೆಲಸ ಮಾಡೋಣ, ಶುಂಠಿ ಪಪರ್ಮೆಂಟ್ ಒಂದಷ್ಟು ಹಾಕೊಂಬಿಡೋಣ. ಒಂದಷ್ಟು ಜನ ಮಕ್ಕಳಿಗೆ ಜೆಮ್ಸ್ ಹಾಕ್ಬಿಡ್ತಾರೆ, ಇಲ್ಲ ಜೀರಿಗೆ ಪಪರ್ಮೆಂಟ್ ಇಂಥದ್ದೆಲ್ಲ ಹಾಕಬಾರ್ದು.
ಕೊಬ್ಬರಿ ಎಲ್ಲನೂ ಹಾಕ್ತಾರೆ.
ಏನೇನೋ ಹಾಕೊಂಡ್ಬಿಡ್ತಾರೆ, ಅದೆಲ್ಲ ಹಾಕಬಾರ್ದು. ಏನು ಹೇಳುತ್ತೆ ಅಂದರೆ ಬೇವು ಮತ್ತು ಬೆಲ್ಲ ಎರಡೂ ಶುಕ್ರನಿಗೆ ಸಂಬಂಧಪಟ್ಟು, ಧಾನ್ಯದಲ್ಲಿ ಬೇವು ಶುಕ್ರನಿಗೆ ಸಂಬಂಧಪಟ್ಟಿರೋದು, ಬೆಲ್ಲ ಶುಕ್ರನಿಗೆ ಸಂಬಂಧಪಟ್ಟು Shani ಜೊತೆ ಇದ್ದಾಗ, ಇದು ಎಲೆ ಬುಧನ್ ಜೊತೆ ಇದ್ದಾಗ ಶುಕ್ರ ಹೇಗಿರ್ತಾನೆ ಅಂತ. ಸೊ ಈ ಇಬ್ಬರನ್ನ ಸೃಷ್ಟಿ ಮಾಡಿದ್ದು ವ್ಯಾಸ ಮಹಾಮುನಿಗಳು, ವೇದವ್ಯಾಸರು ಸೃಷ್ಟಿ ಮಾಡ್ತಾರೆ. ಆಗ ಈ ಬೇವು ಬೆಲ್ಲ ಸಿಹಿ ಅರ್ಧ ಕಹಿ ಅರ್ಧ, ಅದಕ್ಕೆ ಬ್ರಹ್ಮ ಮಾಯೆ ಅಂತ ಕರಿತೀವಿ. ಮಾಯೆ ಅನ್ನೋದು ಯಾವತ್ತೂ ಬೆಲ್ಲ, ಗಟ್ಟಿಗಿರ್ತಕ್ಕಂಥ ಪದಾರ್ಥ ಬೆಲ್ಲವಾಗಿ ಕರಗ ಹೋಗತಕ್ಕಂಥ ವಿಚಾರ, ಇದು ಬೇವಾಗಿರ್ತಕ್ಕಂಥದ್ದು. ಬೆಲ್ಲ ಬಂದು ಶುಕ್ರ ಲಕ್ಷ್ಮಿಗೆ ಸಂಬಂಧಪಟ್ಟಿರೋದು, ಬೇವು ಪಾರ್ವತಿ ದುರ್ಗಾಗೆ ಸಂಬಂಧಪಟ್ಟಿರ್ತಕ್ಕಂಥ. ಈ ಬ್ರಹ್ಮ ಮಾಯೆ ವರ್ಚಸ್ಸಲ್ಲಿ ಶಿವ ಮತ್ತು ವಿಷ್ಣು ಅಂಶ ಅಂತ ಕರೀತಾರೆ. ಇದನ್ನ ಊಟ ಮಾಡಿದಾಗ ಯಾರು ಕಹಿ ಯಾರು ಸಿಹಿ ಅಂತ, ಈ ವರ್ಷ ತುಂಬಾ ಕಹಿ ಇದೆಯಾ ನಿನ್ನ ಜೀವನ, ಈ ವರ್ಷ ಸಿಹಿ ಇದೆಯಾ ಅಂತ ಉಗಾದಿ ಫಲವನ್ನ ಉಗಾದಿ ಹಬ್ಬದ ನಂತರ ಓದಿ ಪಠಣ ಮಾಡಬೇಕು ಅಂತಲ್ಲ. ಪಂಚಾಂಗ ಶ್ರವಣವನ್ನು, 5 ಅಂಗಗಳನ್ನು ಶ್ರವಣ ಮಾಡಬೇಕು. ಈ ಪಂಚಾಂಗ ಶ್ರವಣ ಎಷ್ಟೋ ಜನ ಮಾಡೋದೇ ಇಲ್ಲ. ಆಮೇಲೆ ಏನು ಅಂದ್ರೆ ಸಾಯಂಕಾಲದ ಹೊತ್ತು ಕೂತ್ಕೊಂಡು ಉಗಾದಿ ಹಬ್ಬದ ದಿವಸ ಮನೆಯವ್ರನ್ನೆಲ್ಲ ಕೂಡಿಸ್ಕೊಂಡು ಈ ಪ್ರತಿಫಲವನ್ನ ಓದಬೇಕು. ಓ ಇಷ್ಟಕ್ಕೆ ಇಷ್ಟು ಜನಕ್ಕೆ ಒಳ್ಳೇದಾಗತ್ತೆ ಈ ಮನೆ ಕುಟುಂಬದಲ್ಲಿ. ಒಂದು ಮನೆಯಲ್ಲಿ ಸಂತೋಷನೂ ಬರ್ಬೋದು, ಒಂದು ಮನೆ ಅದೇ ನಕ್ಷತ್ರಕ್ಕೆ ಕೆಟ್ಟದು ಆಗ್ಬೋದು. ಈಗ ಗಂಡನ್ಗೆ ಒಳ್ಳೇದಾದ್ರೆ ಮಕ್ಕಳು ಸಂತೋಷ ಪಡ್ತಾರೆ, ಮಕ್ಕಳಿಗೆ ಒಳ್ಳೇದಾದ್ರೆ ಗಂಡ ಸಂತೋಷ ಪಡ್ತಾನೆ, ಮಕ್ಕಳ ಹೆಂಡತಿ ಎಲ್ಲ ಸಂತೋಷ ಪಡ್ತಾರೆ. ಒಂದೊಂದ್ಸಲಿ ಅವ್ರ ನಕ್ಷತ್ರ ಕೆಟ್ಟದಾಯ್ತು ಅಂದ್ರೆ ಇವ್ರಿಗೂ ಕೆಟ್ಟದಾಗತ್ತೆ ಅನ್ನೋದೇ ಮನೆಯ ಒಂದು ಕುಟುಂಬ. ಸೊ ಅದಕ್ಕೋಸ್ಕರ ಉಗಾದಿ ಫಲದಲ್ಲಿ ಈ ಸಲ ಏನಂದ್ರೆ Kuja ರಾಜ, ಮಂತ್ರಿ ಯಾವ ಕಾಲಕ್ಕೂ ಯಾರೋ ಶನೀಶ್ವರ, ಇವರಿಬ್ಬರ ಜೊತೆಗೆ ಸೇನಾಧಿಪತಿ ಯಾರು ಅಂತ ನೋಡಿದ್ರೆ ಅವನು ಶನಿನೇ. ಧಾನ್ಯಗಳ ಅಧಿವಾಸ ಅವನೇನೆ. ಈ ಸಲ ಡಿಪಾರ್ಟ್ಮೆಂಟ್ ಜಾಸ್ತಿ. ಆಮೇಲೆ ತಮಿಳಲ್ಲಿ ಒಂದು ಗಾದೆ ಹೇಳ್ತಾರೆ, Shani ಕೆಟ್ಟರೆ ಬದುಕಿದುಂಟಂತೆ, ಬುಧ ಕೆಟ್ಟರೆ ಬದುಕಿದುಂಟ ಅಂತ ಕ್ವಶನ್ ಮಾರ್ಕ್ ಹಾಕ್ತಾರೆ. ಯಾಕಂದ್ರೆ ಬುಧನಿಗೆ 7 ಪೋರ್ಟ್ಫೋಲಿಯೋ. ಒಂದು ಸಲ ಬುಧ ಕೆಟ್ಟೋದ್ರೆ ಜೀವನದಲ್ಲಿ ಹೊಟ್ಟೆ, ಊಟ, ಸಂಬಂಧ, ಬಾಂಧವ್ಯ, ದುಡ್ಡು, ಭೂಮಿ, ಮನೆ, ಗೃಹ ನಿವಾಸ, ಇಷ್ಟೆಲ್ಲಾನು ಅವನೇನೆ. ಸೊ ಅದರಲ್ಲಿ ಇಷ್ಟು ಕೆಟ್ಟು ಹೋದ್ರೆ ಏನು ಮಾಡ್ತೀಯ, ಗತಿ ಕೇಡು. ಅದಕ್ಕೋಸ್ಕರ ಅಂಥ ಒಂದು ಬುಧನ ಪರಿವರ್ತನೆ ಮಾಡ್ಕೋಬೇಕು, 50-50 ಮಸ್ಕಾ ಚಸ್ಕ ಅಂತ. ಸೊ ಮಂಗಳ ಗ್ರಹ ಏನಂತ ಹೇಳಿ ಯಂತ್ರಕಾರಕ ಸ್ವರೂಪ ಅಂತ. ಮಂಗಳ ಒಂದು ಆಂಗ್ಸೈಟಿ ಜಾಸ್ತಿ, ಸಿಕ್ಕಾಪಟ್ಟೆ ಕುತೂಹಲ, ಸಿಕ್ಕಾಪಟ್ಟೆ ಕೋಪ, ಸಡನ್ ಕೋಪಗಳು. Shani ಬಂದು ಸಂಹಾರ ಸ್ವರೂಪ ಅಂತ ಕರಿತೀವಿ. ಸೊ ಏನು ಹೇಳುತ್ತೆ, ಎಲ್ಲರಿಗೂ ಡಾಮಿನೇಷನ್ ಜಾಸ್ತಿ ಬರುತ್ತೆ, ಯಾರ ಮಾತು ಯಾರೂ ಕೇಳಲ್ಲ, ಭಾಳ ಜನ ಬಂದು ತಳ್ತಾರೆ, ತಾತ್ಸಾರ ಮಾಡ್ತಾರೆ. ಸೊ ಇದೆಲ್ಲ ಸ್ವಭಾವಗಳು ಕೆಟ್ಟ ಗುಣಗಳು ಹೆಚ್ಚು ಮಾಡುತ್ತೆ ಅಂದರೆ Shani Kuja ಇಬ್ಬರು ಏನಂದ್ರೆ ಕೆಟ್ಟ ಗುಣಗಳು ಹೆಚ್ಚು ಮಾಡುತ್ತೆ. ಅವ್ನಿಗೆ ಯಾರೋ ಒಳ್ಳೆಯವನು, ಮೊನ್ನೆಲ್ಲ ಹೋದ್ಸಲ ತುಂಬ ಒಳ್ಳೆಯವನಾಗಿದ್ದ, ಯಾಕೋ ಈ ನಡುವೆ ಕೆಟ್ಟವನಾಗ್ಬಿಟ್ಟ ದರಿದ್ರದವನು ಅಂತ ಅವ್ರ ತಾಯಿಂದ್ರು ಬೈತಾರೆ. ಸೊ ಇದೆಲ್ಲ ಮಕ್ಕಳಿಂದ ತಾಯಿಂದ್ರು ಒಳ್ಳೇದು ಮಾಡಿದ್ರು ತಾಯಿಂದ್ರೇನೆ, ಕೆಟ್ಟದ್ದು ಮಾಡೋದು ತಾಯಿ ಮುಖಾಂತರನೇ ಅಂತ ಹೇಳುತ್ತೆ. ಸೊ ಅದಕ್ಕೋಸ್ಕರ ಈ Kuja ಏನು ಮಾಡ್ತಾನೆ, ಸ್ಕೂಲ್ ಮಕ್ಕಳಿಂದ ಹಿಡಿದು ತಾತ್ಸಾರ ಅಂತ ಮಾಡ್ತಾನೆ. ಟೀಚರ್ಸ್ ತಾತ್ಸಾರ ಮಾಡ್ಕೊಂಡ್ರೆ ಅಯ್ಯೋ ಮಾಡ್ಕೊತಾ ಇರೋ ಮಕ್ಕಳು ಬರೋದು. ಸೊ ಈ ತಾತ್ಸಾರ ಆಲಸ್ಯಗಳೇನು ಮಾಡುತ್ತೆ, ಈ ಸಲ ಹೆಚ್ಚು ಮಾಡುತ್ತೆ. ಆಮೇಲೆ ಬೆಳೆಗಳು ಹೆಚ್ಚು ಮಾಡ್ತಕ್ಕಂಥ ಅವಕಾಶಗಳು, ದುಡ್ಡು ಯಾವುದು ಸಿಗಲ್ವೋ ಅದೆಲ್ಲ ರೇಟ್ ಜಾಸ್ತಿ. ಸೊ ಈ ಥರ ಏನಾಗುತ್ತೆ, ಪಶು ಪಕ್ಷಿಗಳನ್ನ Guru ರಕ್ಷಣೆ ಅಂತ ಕರಿತೀವಿ. Guru ಯಾರನ್ನು ಕಾಪಾಡ್ತಾನೆ? ಪಶು ಪಕ್ಷಿಗಳನ್ನ. ಈ ಸಲ ಪಶು ಪಕ್ಷಿಗಳು ಊಟ ಸಿಗೋದು ಕಷ್ಟ, ನೀರು ತತ್ಸರ ಹೋಗುತ್ತೆ. ಎಷ್ಟೋ ಜನಕ್ಕೆ ಬೆಳೆಗಳು ಬರ್ದಿದ್ದ ಇವರನ್ನ ಮಾಡಲ್ಲ ಅಂತ ಹೇಳಿದಾಗ ಅಲ್ಲಿರ್ತಕ್ಕಂಥ ಬೆಳೆಗಳು ಹೆಚ್ಚಾಗತ್ತೆ, ಇವ್ರು ತಂದು ಹಾಕೋ ಮೇವುಗಳು ಹೆಚ್ಚಾಗುತ್ತೆ, ಮನುಷ್ಯರು ತಿನ್ನೋ ಪದಾರ್ಥಗಳು ಪ್ರಾಣಿಗಳನ್ನೇ ತಿನ್ನೋ ಪದಾರ್ಥಗಳು ಜಾಸ್ತಿ ಆಗುತ್ತೆ, ಕೆಟ್ಟ ಗುಣಗಳು ಜಾಸ್ತಿ ಆಗುತ್ತೆ. ತಿಂದಾಗ ಇನ್ಫೆಕ್ಷನ್ಸ್ ಅಂತೀವಿ. Kuja ಮತ್ತು Shani ಇದ್ರೆ ಇನ್ಫೆಕ್ಷನ್ಸ್ ಅಂತ ಕರಿತೀವಿ. ಇನ್ಫೆಕ್ಷನ್ ಅಂದ್ರೆ any type of infection, from water, skin, ಸೂರ್ಯ ಅಲ್ವಾ, ಇಲ್ಲವೇ ಇಲ್ಲ. ಸೊ ಸೌರಮಾನದಲ್ಲಿ ಸೂರ್ಯನಲ್ಲಿ ಜೊತೆಗೆ ಯಾರಾದರೂ Shani ಕೂತಾರೆ, ಭಾಳ ಇಂಪಾರ್ಟೆಂಟ್. ಸೊ ನಾವು 13ನೇ ತಾರೀಕು ಒಂದು ಗ್ರಹ ಚೇಂಜ್ ಆಗ್ತಾರೆ, ಅವನಲ್ಲಿಂದ ಶಿಫ್ಟ್ ಆಗ್ತಾನೆ. 23ನೇ ತಾರೀಕು ಒಂದು ಗ್ರಹ ಚೇಂಜ್ ಆಗ್ತಾರೆ, ಅವರಲ್ಲಿ ಶಿಫ್ಟ್ ಆಗ್ತಾರೆ. 24ನೇ ತಾರೀಕು ಒಂದು ಗ್ರಹ ಶಿಫ್ಟ್ ಆಗುತ್ತೆ, ಪರಿವರ್ತನೆ. ಶುಕ್ರ, ಮೂರು ಗ್ರಹ ಒಂದು ಮನೇಲಿ ಕೂತ್ಕೊಂತಾರೆ, ಮೇಷರಾಶಿಯಲ್ಲೇ Kuja ಕೂತ್ಕೊಂತ ತನ್ನ ಕ್ಷೇತ್ರದಲ್ಲಿ. ಸೊ ಜನ್ಮ Guru, ಜನ್ಮ Shani, ಜನ್ಮ Kuja ನರೋ ದುಃಖಂ ಅಂತಲೇ ಶಾಸ್ತ್ರ ಹೇಳುತ್ತೆ. ನರಸ್ವ ಆದ್ರೆ ಆ ರಾಶಿಯಿಂದ ಎಲ್ಲರಿಗೂ ಪರಿವರ್ತನೆ. ಸೊ ಅದಕ್ಕೆ ಈ ಸಲ ಎಲ್ಲ ವೀಕ್ಷಕರಿಗೆ ಏನು ಅಂದ್ರೆ ಎಚ್ಚರಿಕೆ ಜಾಸ್ತಿ ಇರಬೇಕು, ಖರ್ಚು ಕಮ್ಮಿ ಮಾಡ್ಕೋಬೇಕು, ತಂಪಾಗಿ ಇಟ್ಕೋಬೇಕು. ಮೌನಂ ಸಮ್ಮತಿ ಲಕ್ಷಣ. ಎಷ್ಟಾದ್ರೆ ಗಂಡ ಗಲಾಟೆ ಮಾಡ್ತಾರೆ, ಬಹಳ ಸಂತೋಷ ಕಣ್ರಿ, ನೀವೇ ಗ್ರೇಟ್ ಬಿಡ್ರಿ ಅಂತ ತಳ್ಬಿಡ್ಬೇಕು. ಇಲ್ಲ ಹೆಂಡತಿ ಜಗಳ ಮಾಡ್ತಿದ್ರೆ ಹ್ಞೂ ನಮ್ಮ ಸಂತೋಷ ಬಿಡಮ್ಮ ಅಂತ ತಳ್ಬಿಡ್ಬೇಕು. ಆ ಥರ ಮಾಡಿದ್ರೆ ಸಂಸಾರದಲ್ಲಿ ಸುಖ ಜೀವನ. ಮಕ್ಕಳು ಅಷ್ಟೇ, ಜಾಸ್ತಿ ಗಲಾಟೆ ಮಾಡೋಕ್ಕೆ ಎರಡೆರಡು ಸಲ ಮೂರು ಮೂರು ಸಲ ಹೇಳದೇ ಇದ್ದಂಗೆ ಅವಕಾಶಗಳು ಮಾಡ್ಕೋಬೇಕು. ದೇಹ ಸ್ಥಿತಿಯಲ್ಲಿ ಎಲ್ಲರೂ ಆಪರೇಷನ್ಸ್ ನೋಡ್ಕೋಬೇಕು, ಹೆಲ್ತ್ ಡಿಪಾರ್ಟ್ಮೆಂಟ್ ನೋಡ್ಕೋಬೇಕು. ಊಟದ ಯಾವ ಕಾರಣಕ್ಕೂ ವಾತ ವಿತ್ತ ಕಫ. ಸೊ ಏನು ಹೇಳುತ್ತೆ, ಗ್ಯಾಸ್ಟ್ರಿಕ್ ಟ್ರಬಲ್ಸು. ಸೊ ಇದಕ್ಕೆಲ್ಲದಕ್ಕೂ ಕಾರಣ ಉಗಾದಿ. ಇಷ್ಟೆಲ್ಲ ಮಿಶ್ರ ಫಲವನ್ನ ಮುಂದೆ ಆಗಕ್ಕೆ ಸಂಕ್ಷಿಪ್ತವಾಗಿ ತಿಳಿಸ್ಬೇಕು ನಿನಗೆ. ಸೊ ಸಮಯ ಇದೆ, ಆದರೂ ಸಹ ನಿನಗೆ ನಾನು ಸಂಕ್ಷಿಪ್ತವಾಗಿ ತಿಳಿಸೋಕ್ಕೆ ಇಷ್ಟೆಲ್ಲ ಉಗಾದಿ ಹಬ್ಬಕ್ಕೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ. Krodhinama Samvatsara ವಿಕಾರವಾಗಿರ್ತಕ್ಕಂಥ ಈ ಸಂವತ್ಸರಕ್ಕೆ ನಾವುಗಳ ಕ್ರೋಧವನ್ನ ಆದಷ್ಟು ಸಮ ಮಾಡೋಕ್ಕೆ. ಸೊ ಇವತ್ತು ಒಳ್ಳೆ ಕ್ಷೇತ್ರದಲ್ಲಿ, ಇವತ್ತು ಬಾಬಾ ಅನುಗ್ರಹದಿಂದ ಇವತ್ತು ಅವರ ಕ್ಷೇತ್ರದಲ್ಲಿ ಕೂತಿದ್ದೀವಿ. ಶಿರ್ಡಿ ಸಾಯಿಬಾಬಾ ಲಗ್ಗೇರಿಯ ಕ್ಷೇತ್ರ ವಿಶೇಷ ಇದು. ಇಲ್ಲಿರ್ತಕ್ಕಂಥದ್ದು ಅನುಕೂಲವಾಗಿರ್ತಕ್ಕಂಥ ಗುರುಬಲ. ಆಮೇಲೆ ಈ ಸಲ ಮನುಷ್ಯ, ಪ್ರಾಣಿ ಮತ್ತು ದೇವತೆ ಅಂತ ಜ್ಞಾಪಕ ಇಟ್ಕೋಬೇಕು. ಯಾರು ದೇವ್ರ ಪೂಜೆ ಮಾಡಿದ್ರು ಈ ವರ್ಷದ ಪೂಜೆಯನ್ನ ಅರ್ಧ ಅರ್ಧ 50-50 ಇರುವಂಥ ದೇವ್ರನ್ನೇ ಪೂಜೆ ಮಾಡಬೇಕು. ಸೊ ಆ 50-50 ದೇವರುಗಳು ಯಾರು ಅಂದರೆ ಒಂದು ನರಸಿಂಹ, ಸೊ ಮೇಲೆ ಮನುಷ್ಯ, ಕೆರಡೆ ಮನುಷ್ಯನಾಗಿರ್ತಕ್ಕಂಥವನಿಗೆ ಮೇಲೆ ವ್ಯಾಘ್ರ ಸಿಂಹ ಎರಡೂ ಸೇರಿ ದೇವತೆ. ಸೊ ನರಸಿಂಹ ಅಂತ ಅವತಾರದಲ್ಲಿ ದೇವರನ್ನ ಪೂಜೆ ಮಾಡಬೇಕು. ಆಂಜನೇಯ ಕಪಿ, ಕೆರಡೆ ಇರ್ತಕ್ಕಂಥ ಮನುಷ್ಯ ಎರಡೂ ಸೇರಿ ದೇವತೆ. ರಾಹು ತತ್ವದಲ್ಲಿ ಪೂಜೆ ಮಾಡಬೇಕು. ಸೊ Shani ಗೆ ಪರಿವರ್ತನೆ ಮಾಡ್ಕೊಳ್ಳುವಂಥ ದೇವತೆ ಯಾರನ್ನಾದ್ರೂ ಪೂಜೆ ಮಾಡಬೇಕು. ವಾರಾಹಿ ಸ್ಮರಣೆಯನ್ನ ಮಾಡ್ಕೋಬೇಕು ಅಂತ ಹೇಳಿ. ಕ್ರೋಡ ವಿಕಾರವಾಗಿರ್ತಕ್ಕಂಥದ್ದು ಅಂದ್ರೆ ಪ್ರಾಣಿ ಕ್ರೋಡವಾಗಿರ್ಬೇಕು, ಅದಕ್ಕೆ ಕ್ರೋಡ ಸಿಂಹ ಅಂತ ಕರೀತಾರೆ ನರಸಿಂಹನ್ನ. ಅದಕ್ಕೆ ವಾರಾಹಿ ಸ್ವರೂಪದಲ್ಲಿ ಹೆಣ್ಣು ಶುಕ್ರ ಅಲ್ವಾ, ಸೊ ಮಂಗಳ ಗ್ರಹಕ್ಕೆ ಪರಿವರ್ತನೆ ಮಾಡ್ತಕ್ಕಂಥ ಈ ದೇವತೆಗಳನ್ನ ಯಾರು ಪೂಜೆ ಮಾಡ್ತಾರೋ ಸಂರಕ್ಷಣೆ ಆಗತ್ತೆ ಈ ವರ್ಷಕ್ಕೆ, ಬಹಳ ವಿಶೇಷತೆ ಅಂತ ಗುರುಕ್ಷೇತ್ರದಲ್ಲಿ ತಮ್ಮೆಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನು ಮುಂದಿನ ವಿಚಾರಗಳನ್ನ ನಾನು ಮಾತಾಡ.
ಅಂದ್ರೆ ಗುರುಗಳೇ ಆಗ್ಲೇ ಹೇಳಿದ್ರಿ, ಗ್ರಹಗತಿಗಳ ವಿಚಾರವಾಗಿ ಹೇಳಿದ್ರಿ. ಅಂದ್ರೆ ಒಳಿತು ಅನ್ನೋದೇ ಇಲ್ವಾ ಈ ಸಂವತ್ಸರದಲ್ಲಿ ಅಂತ. ಈಗ ಗುರುವಿನ ಪ್ರಭಾವದ ಬಗ್ಗೆ ಅಷ್ಟೊಂದು ಹೇಳಿಲ್ಲ. ಗುರುಬಲ ಇದ್ರೆ ಈಗ ಕೆಲವರು ಒಳ್ಳೆ ಕಾರ್ಯಗಳು ಮಾಡ್ಬೇಕು ಅಂದ್ರೆ ಗುರುಬಲ ಇರ್ಬೇಕು ಅಂತ ಹೇಳ್ತಾರೆ. ಸೊ ಗುರುವಿನ ಪ್ರಭಾವ ಹೇಗಿರುತ್ತೆ ಈ ಸಂವತ್ಸರದಲ್ಲಿ?
ಒಂದು ಪ್ರತಿಮಾ ಒಳ್ಳೆಯದು ಅಂದ್ರೆ ಇವಾಗ ಶುಕ್ರ ದಶೆಯಲ್ಲಿ ಎಲ್ಲರೂ ಟಾಪ್ ಆಗ್ಬಿಡ್ತಾರೆ ಅಂತ ಅನ್ಕೊಳ್ತಾರೆ. ಜಯಲಲಿತಾ ಶುಕ್ರ ದಶೆಯಲ್ಲಿ 17 ಇಯರ್ಸ್ ಜೈಲಲ್ಲೇ ಕಾಲ ಕಳೆದು ಬಿಟ್ಲು. ಅಂದ್ರೆ ಎಲ್ರಿಗೂ ಏನು ಹೇಳುತ್ತೆ ಅಂದ್ರೆ ಫಸ್ಟ್ ಯಾವ ಸಂವತ್ಸರ ಬರುತ್ತೆ, ಯಾವ ದಶೆ ಬರುತ್ತೆ ಅವರಿಗೆ, ಆ ಫಸ್ಟ್ 3 ವರ್ಷ ಕೆಟ್ಟೋಗ್ಬೇಕು. ಫಾರ್ ಎಕ್ಸಾಂಪಲ್ 20 ವರ್ಷ ಶುಕ್ರ ದಶೆ ಅಂದ್ರೆ ಫಸ್ಟ್ 3.5 ವರ್ಷ ಕೆಟ್ಟದಾಗಬೇಕು ಅವ್ರಿಗೆ, ಒಳ್ಳೇದಾಗಬಾರ್ದು. ಇಲ್ಲದೆ ಇದ್ರೆ ಏನಾಗುತ್ತೆ, ಫಸ್ಟೇ ಒಳ್ಳೇದಾಗ್ಬಿಟ್ರೆ 17 ವರ್ಷ ಕೆಟ್ಟೋಗುತ್ತೆ. ಅವಳು ಏನ್ ಮಾಡಿದ್ಲು, ಆ 3.5 ವರ್ಷದಲ್ಲಿ ಶುಕ್ರ ದಶೆ ಎಂಟ್ರಿ ಆದ ತಕ್ಷಣ ಮದುವೆ ದತ್ತುಪುತ್ರನಿಗೆ ಮದುವೆ ಮಾಡಿದ್ಲು ಅಂತ ಮಾಡಿದ್ಲು. ಯಾವಾಗ ಮದುವೆ ಮಾಡಿದ್ಲು ಶಶಿಕಲಾ ಜೊತೆ ಜೈಲು ವಾಸ, ಒಂದು ಚೊಪ್ಪಲಿಯಿಂದ ದೊಡ್ಡ ಕೇಸು, ಹಗರಣಗಳು ಎಲ್ಲ ಏನಾಯ್ತು, ಮುಕ್ಕಾಲು ಭಾಗ ಜೀವನ ಕಳೆದೇ ಹೋಯ್ತು. ಸೊ ಏನಾಗತ್ತೆ, ಎಕ್ಸಾಂಪಲ್ ಯಾಕೆ ಕೊಟ್ಟೆ ಅಂದ್ರೆ ವ್ಯಕ್ತಿಯ ಗುಣಗಳನ್ನು ಹೇಳ್ಬೇಕಾದ್ರೆ ಈಸಿಯಾಗಿ ಹೇಳ್ತಕ್ಕಂಥ ಅವಕಾಶಗಳು. ಶುಕ್ರದಶೆಯಲ್ಲಿ ಎಲ್ಲರೂ ಟಾಪ್ ಆಗಿರ್ತಾರೆ ಅಂತ ಸುಳ್ಳು. ಆಮೇಲೆ ಅದೇ ಶುಕ್ರದಶೆಯಲ್ಲಿ ಒಂದೇ ಮನೇಲಿ ಕುಟುಂಬದಲ್ಲಿ ಹುಟ್ಟತಕ್ಕಂಥ ಅನಿಲ್ ಅಂಬಾನಿ ಮತ್ತು ಮುಖೇಶ್ ಅಂಬಾನಿ ಅಂತ ಇಟ್ಕೋ, ಇಬ್ಬರಿಗೂ ಶುಕ್ರದಶೆ ಬಂದ ಸಮಯ, ಇಬ್ಬರಿಗೂ ಒಬ್ಬನು ಬೀದಿಗೆ ಬಂದ್ಬಿಟ್ಟ, ಅವನ್ ಸಾಲ ದೊಡ್ಡವನೇ ತೀರಿಸ್ದ. ಸೊ ಇದು ಒಂದು ವಿಶೇಷ ಆಯ್ತು. ದೊಡ್ಡ ದೊಡ್ಡ ಕ್ರಿಕೆಟ್ ಪ್ಲೇಯರ್ಸು ಶುಕ್ರದಶೆಯಲ್ಲಿ ರಾಜೀನಾಮೆಯನ್ನು ಕೊಟ್ಟಿರತಕ್ಕಂಥವ್ರು ಪರಿವರ್ತನೆ. ಶುಕ್ರದಶೆಯಲ್ಲಿ ದೊಡ್ಡ ವ್ಯಕ್ತಿ ವಾಜಪೇಯಿ ಅಂತವರು ಶುಕ್ರ ದಶೆಯಲ್ಲೇ ಮೃತ್ಯು ಅಂತ ಕರೀತಾರೆ. ಸೊ ಅವರು ಒಳ್ಳೆ ಯಶಸ್ಸು ಕೀರ್ತಿ ಪದವಿ. ಶುಕ್ರ ದಶೆಯಲ್ಲಿ ಪ್ರಧಾನಮಂತ್ರಿ ಆಗೋದಿರ್ಲಿ, ರಾಷ್ಟ್ರಪತಿ ಆಗೋದಿರ್ಲಿ ಅವಕಾಶ. ನೋಡಿ, ಅಬ್ದುಲ್ ಕಲಾಂ ಅವರು ಶುಕ್ರ ದಶೆಯಲ್ಲಿ ಟಾಪ್ ಆಗಿರ್ತಕ್ಕಂಥ, ಅಂದ್ರೆ ವಯಸ್ಸಾದ ಕಾಲದಲ್ಲೂ ಶುಕ್ರ ಉನ್ನತ ಸ್ಥಾನವನ್ನ ಕೊಡ್ತಾನೆ ಅಂತ. ಸೊ ಇದಕ್ಕೆಲ್ಲ ನಮಗೇನು ಅಂತ ಹೇಳುತ್ತೆ, ಶುಕ್ರ ದಶೆಯಲ್ಲಿ ಕೆಲವರು ಒಳ್ಳೇದು ಮಾಡುತ್ತೆ. ಹಾಗೆ ಗುರುಬಲ ಒಬ್ಬರಿಗೆ ಗುರು ಏನ್ ಹೇಳುತ್ತೆ, ದೃಷ್ಟಿ, ದೂರದೃಷ್ಟಿನೂ ಕೊಡ್ಬೋದು, ದುರದೃಷ್ಟಿನೂ ಕೊಡ್ಬೋದು. ಅಂದ್ರೆ ಪೂರ್ವ ಪುಣ್ಯ ಅಂತ ಕರಿತೀವಿ. ಅವ್ರ ತಂದೆ ತಾಯಿ ಎಲ್ರಿಗೂ ಆಶೀರ್ವಾದ ಮಾಡುವಾಗ ಯಾವಾಗಲೂ ಹೇಳ್ತೀವಿ, ನಿಮ್ಮ ತಂದೆ ತಾಯಿ ಮಾಡಿರೋ ಪಾಪಕರ್ಮಗಳು ಮಕ್ಕಳು ಅನುಭವಿಸ್ತಾರೆ ಅಂತ ಗಾದೆ. ಸೊ ಏನ್ ಹೇಳುತ್ತೆ, ಗುರುಬಲ ಇದ್ರೂ ಸಹ ಅವರ ಮಕ್ಕಳಿಗೆ ಅನುಭವಿಸಕ್ಕೆ ಅವಕಾಶ. 4ನೇ ತಲೆಮಾರು ತಪ್ಪು ಮಾಡಿದ್ರೆ 3ನೇ ತಲೆಮಾರಿಗೆ ಗ್ಯಾರಂಟಿ ರಾಹು ದೋಷ ಬರುತ್ತೆ, ಸರ್ಪ ಸಂಸ್ಕಾರ ರಾಹು ದೋಷ ಬರುತ್ತೆ. ಇಲ್ಲದೆ ಇದ್ರೆ ಅವ್ರಿಗಿರ್ತಕ್ಕಂಥ ಗುರುದೋಷ ಏನಾದ್ರೂ ಇದ್ರೆ, ಹಸುನ ಅಕಸ್ಮಾತ್ ಹೊಡೆದಿದ್ರೆ, ಯಾರನ್ನಾದ್ರೂ ಹೆಂಗಸನ್ನ ಒದ್ದಿದ್ರೆ, ಅಥವಾ ಹಸುನ ಜಾಡಿಸಿ ಒದ್ದಿದ್ರೆ, ನಾಯಿನ ಕಾಲಲ್ಲಿ ಒದ್ದಿದ್ರೆ, ಅಥವಾ ವಿಧವೆಯನ್ನ ಚೆನ್ನಾಗಿ ಬೈದಿದ್ರೆ, ಅಥವಾ ಬ್ರಾಹ್ಮಣರಿಗೆ ಶಾಪಕ್ಕೆ ನಿಂದನೆ ಆಗಿದ್ರೆ, ಇದೆಲ್ಲ ಬಂದು ಗುರುದೋಷ ಅಂತ ಕರಿತೀವಿ. ಸೊ ಇಂಥ ಗುರುದೋಷವನ್ನ ಯಾವುದೇ ಒಂದು ಮಠವನ್ನ ಅಥವಾ ಯಾವುದೋ ಮನೆಯನ್ನ ಅಸ್ವಚ್ಛಪಡಿಸೋದು, ಸ್ವಚ್ಛಪಡಿಸೋದಲ್ಲ, ಅಸ್ವಚ್ಛಪಡಿಸೋದು, ಬೇಕು ಅಂತ ಅಲ್ಲಿ ಬಿಸಾಕೋದು, ಇದೆಲ್ಲ ಗುರುದೋಷ. ಸೊ ಆ ಮಕ್ಕಳು ನೀನು ನೋಡ್ಬೋದು, ಬರೀ ಗಲೀಜು, ಸ್ನಾನ ಮಾಡಲ್ಲ, ಆ ಮಕ್ಕಳ ಸ್ವಭಾವನೇ ಹಾಗೆ ಬಂತಾ ಬರುತ್ತೆ. ಓ, ಮೂರನೇ ತಲೆಮಾರಿಗೆ ಹಿಂಗೆ ಬಂದ್ಬಿಡ್ತಾ ಅನ್ಸುತ್ತೆ. ಸೊ ಇದಕ್ಕೆ ಗುರುಬಲ ಇದ್ದು ಎಲ್ಲರಿಗೆ ಎಲ್ಲ ಒಳ್ಳೇದಾಗತ್ತೆ. ಸೊ ಈ ವರ್ಷ ಏನು ಕೆಟ್ಟದಿಲ್ವಾ ಅಂದ್ರೆ ಕೆಟ್ಟದು ಇದೆ, 80% ಕೆಟ್ಟದಾಗತ್ತೆ.
20% ಒಳ್ಳೇದಾಗತ್ತೆ. ಆ ಒಳ್ಳೇದಾಗೋ ಸಮಯದಲ್ಲಿ ನೀನು ಒಳ್ಳೇದು ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ಫ್ರಿಡ್ಜಲ್ಲಿರೋ ಐಸ್ ಕ್ರೀಮ್ ತಿನ್ನಲೇಬೇಕು. ಫ್ರಿಡ್ಜಲ್ಲಿ ತುಂಬ ತಣ್ಣಗೆ ತಿಂದರೆ ನಿನ್ಗೆ ಹಲ್ಲು ನೋವು, ಮೊದಲೇ ಎತ್ತಿಟ್ಕೋಬೇಕು, ಅದನ್ನ ನೀನು ಮುಂದಾಲೋಚನೆ ಮಾಡ್ಕೋಬೇಕು, ಎತ್ತಿಟ್ಕೋಬೇಕು, ತಿನ್ಬೇಕು. ಕೆಲವ್ರಿಗೆ ಆಗೋದಿಲ್ಲ, ಆಮೇಲೆ ತಿನ್ಕೊಂತೀವಿ ಅಂದ್ರೆ ಡೈರೆಕ್ಟಾಗಿ ತಿನ್ಬಿಡ್ತಾರೆ, ಅಯ್ಯೋ ಆಗಲ್ಲ ಅಂತ. ಸೊ ಹೇಗೆ ಅಂದರೆ ಪ್ರತಿಯೊಂದು ಮನುಷ್ಯನ ಯೋಚನೆಗೆ ಎಲ್ಲ ಪ್ರಾಣಿಗಳಿಗೂ ಆರನೇ ಸೆನ್ಸ್ ಅಂತ ಕೊಟ್ಟಿರಲ್ಲ, ಮನುಷ್ಯರಿಗೆ ಮಾತ್ರ ಕೊಟ್ಟಿರ್ತಾರೆ. ಸೊ ಅದು ಉಪಯೋಗಿಸ್ಕೊಳ್ಳೋ ಅವಕಾಶಗಳು ಈ ಸಲಿನೇ. Shani ಅದಕ್ಕೆ ಚಾತುರ್ತಿ ಅಂತ ಕರೀತಾರೆ. ಈ ಸಲ ಶನಿಗೆ Shani ತುಂಬ ಒಳ್ಳೆಯವನು. ಕೆಲವರು ತುಂಬ ಒಳ್ಳೆಯವನು ಹೆಂಗೆ ಅಂದರೆ ಭೂಮಿಯನ್ನು ಕೊಡಿಸ್ತಾನೆ, ಕೋರ್ಟ್ ಕೇಸ್ ಸಾಲ್ವ್ ಮಾಡಿಸ್ತಾನೆ ಈ ವರ್ಷ. ಕೆಲವರಿಗೆಲ್ಲ ಗಂಡ ಹೆಂಡತಿ ಘರ್ಷಣೆ ಭಾಳ ವರ್ಷದಿಂದ ಹೆಂಡತಿ ದೂರ ಓಡಿಸ್ಬಿಟ್ಟಿರ್ತಾನೆ, ಈ ಸಲ ಹರ್ತ ಕರ್ಸ್ಕೊಂತಾನೆ. ವೃದ್ಧಾಶ್ರಮಕ್ಕೆ ತಾಯಿ ತಂದೆಯನ್ನು ಬಿಟ್ಟಿರೋನು ವಾಪಸ್ ಕರ್ಸ್ಕೊಂಬರೋ ಅವಕಾಶಗಳು, ಮಕ್ಕಳೇ ಇಲ್ದಿದ್ದವ್ರಿಗೆ ಮಕ್ಕಳ ಅವಕಾಶ, ಜಲಮದಲ್ಲಿ ನಾನೊಂದು ಭೂಮಿ ಮಾಡಿಲ್ಲ, ಒಂದು ಸೈಟ್ ತಗೊಳ್ಳಿ ನನ್ನ ಯೋಗ್ಯತೆಗೆ ಅನ್ನೋ ಬಾಡಿಗೆಯವರಿಗೆ ಸ್ವಂತ ಅವಕಾಶಗಳು, ಇದು ಕೆಲವ್ರಿಗೆ ಉಂಟು. ಆದರೆ ಮ್ಯಾಕ್ಸಿಮಮ್ 80% ಅಲ್ಲಿ ಕೆಲವರಿಗೆ ತುಂಬಾ ಕಷ್ಟ ಇದೆ. ಇಷ್ಟು ವರ್ಷ ಸುಖ ಹಾಕೊಂಡು ಬದುಕಿ ಹೇಳೋದು, ಬದುಕಿ ಕೆಡಬಹುದು ಅಂತ ಯಾವ ಕಾಲಕ್ಕೂ ಕಷ್ಟ ಆಗ್ಬಿಡುತ್ತೆ, ಅನುಭವಿಸೋಕ್ಕಾಗಲ್ಲ. ಜೀವನ ಪೂರ್ತಿ ಸುಖವಾಗೇ ಇದ್ಬಿಟ್ಟು ಒಂದ್ಸಲಿ ಕೆಟ್ಟೋದ್ರೆ ಜೀವನ ಕಷ್ಟ. ಅದಕ್ಕೆ ಕೆಟ್ಟು ಬದುಕಬೇಕು ಅಂತ. ಸೊ ಒಬ್ಬ ಆರ್ಡಿನರಿ ಮನುಷ್ಯ ಏನು ಕಷ್ಟಪಟ್ಟಿದ್ದೀನಿ ಅಂತ ಸಡನ್ನಾಗಿ ದುಡ್ಡು ಬಂದ್ಬಿಟ್ರೆ ಹಬ್ಬಾಡ ಸ್ವಲ್ಪ ರಿಲೀಫ್ ಆಗಲ್ವಾ? ಹಾಗೆ ಕೆಲವ್ರಿಗೆ ಅವಕಾಶಗಳು, ಕೆಲವ್ರಿಗೆ ಅವಕಾಶಗಳು. ಆಮೇಲೆ ಈ ಸಲ ಬರ್ತಕ್ಕಂಥ ಮಳೆ ಬೆಳೆನಲ್ಲಿ ರೈತರಿಗೆ ಬಹಳ ಒಳ್ಳೇದಾಗತ್ತೆ. ಈ ಸಲ ಫಸಲುಗಳು ಚೆನ್ನಾಗಿ ಬರುತ್ತೆ. ಯಾವ್ಯಾವುದು ಗ್ರೀನ್ ನೋಡಿ, Kuja ನಿಗೆ ಸಂಬಂಧಪಟ್ಟಿರೋದೆಲ್ಲ ಗ್ರೀನ್, Kuja ನಿಗೆ ಸಂಬಂಧಪಟ್ಟಿರೋದೆಲ್ಲ ರೆಡ್, ಇದೆಲ್ಲ ಜಾಸ್ತಿ ಚೆನ್ನಾಗಿ ಬರುತ್ತೆ. ಕಡಲೆಕಾಳು ಒಳ್ಳೆ ಫಸಲು ಫಸ್ಟ್ ಕ್ಲಾಸ್ ಆಗಿ, ಇಟ್ಟಿಗೆಗಳು ಬಿಸ್ನೆಸ್ ಯಾರಾದ್ರೂ ಮಾಡ್ತಿದ್ರೆ ಓ ಮಣ್ಣಿಂದ ಸೂಪರು, ಯಾರು ರಿಯಲ್ ಎಸ್ಟೇಟ್ ಮಾಡ್ತಿದ್ರೆ ಫಸ್ಟ್ ಕ್ಲಾಸು, ಕಬ್ಬಣದಿಂದ Shani ಜೊತೆ ಮಾಡಿದ್ರೆ ಕನ್ಸ್ಟ್ರಕ್ಷನ್ ಸೂಪರು, ಜಾಸ್ತಿ ಕೆಲಸಗಳು ಮಾಡ್ತಾನೆ. ಆಮೇಲೆ ದೇವಸ್ಥಾನಗಳು ಆಧ್ಯಾತ್ಮವನ್ನ Shani ವೈರಾಗ್ಯ ದೇವತೆ, Kuja ಧರ್ಮ ದೇವತೆ ಅಂತ ಕರೀತಾರೆ. ಇವನೇನ್ ಮಾಡ್ತಾನೆ, Guru ಜೊತೆ ಕೂತ್ಕೊಂಡ Guru ಮಂಗಳ ಯೋಗ ಅಂತ ಕರಿತೀವಿ. ಸೊ ಏನ್ ಮಾಡ್ತಾನೆ, ಬುದ್ಧಿ ಇಷ್ಟು ದಿವಸ ಅವನಿಲ್ಲ, ಅವ್ನು ನೋಡೋ ದೇವ್ರನ್ನೇ ನಂಬ್ತಾ ಇರಲ್ಲ, ಇತ್ತೀಚೆಗೆ ದೇವಸ್ಥಾನಕ್ಕೆ ಬೇರೆ ಹೋಗ್ತಾ ಇದ್ದಾನೆ, ಅವ್ನು ನಮಸ್ಕಾರ ಆಗ್ತಾನೆ. ಆ ಥರ ಚೇಂಜಸ್ನ ಕೆಲವರು ಮಾಡ್ತದೆ. ಸೊ ಒಂದು ಡಿಪಾರ್ಟ್ಮೆಂಟ್ ಒಳ್ಳೇದು ಮಾಡಿದ್ರೆ ಕೆಲವು ಡಿಪಾರ್ಟ್ಮೆಂಟ್ ಕೆಟ್ಟದು ಮಾಡುತ್ತೆ. ಅಂದ್ರೆ ಅವರವರ ಪ್ರಾರಬ್ಧದ ಮೇಲೆ, ಅವರವರ ಮನೆ ಮೇಲೆ, ಅವರವರ ಧರ್ಮದ ಮೇಲೆ. ನೋಡಿ, ಈಗ ಜೈನರು ಇರ್ತಾರೆ, ಮುಸ್ಲಿಮ್ಸ್ ಇರ್ತಾರೆ, ಕ್ರಿಶ್ಚಿಯನ್ಸ್ ಇರ್ತಾರೆ, ಪಾರ್ಸಿಗಳಿರ್ತಾರೆ, ಎಲ್ಲಾ ಧರ್ಮದವರು ಉಂಟು. ಈಗ ಫಾರ್ ಎಕ್ಸಾಂಪಲ್ ಕೆಲವರು ಲವ್ ಮ್ಯಾರೇಜ್ ಮಾಡ್ಕೊಂಡಿರ್ತಾರೆ. ಒಂದು ಮುಸ್ಲಿಂ ಕಮ್ಯುನಿಟಿ ಅವನು ಹಿಂದೂ ಅವಳನ್ನ ಕಟ್ಕೊಂಡಿರ್ತಾನೆ, ಇಲ್ಲಿಂದ ದುಬೈ ಕಟ್ಕೊಂತಾನೆ. ನನಗೆ ಗೊತ್ತಿದ್ದ ಒಬ್ಬ ಶೇಖ್ ಕೋಟ್ಯಾಧೀಶ್ವರ ಲಿಂಗಾಯತರ ಅವಳನ್ನ ಕಟ್ಕೊಂಡಿರೋದು, ಅವಳು ಶಿವಭಕ್ತೆ, ಅವನು ಶಿವಭಕ್ತ. ಸೊ ಏನಾಗತ್ತೆ, ಆ ಕುಟುಂಬದಲ್ಲಿ ಚೆನ್ನಾಗಿರಲ್ಲ ಅಂತ ಇವರೆಲ್ಲ ಅನ್ಕೊಂಡ್ರು. ಅವನು ಪಾಪ ಜನವಾರ ಗಿನ್ವಾರ ಎಲ್ಲ ಹಾಕೊಂಡು ಅವನು ಶಿವ ಪೂಜೆ ಮಾಡ್ಕೊಂಡು ಚೆನ್ನಾಗಿದ್ದಾನೆ. ಬ್ರಾಹ್ಮಣ ಪರಿವರ್ತನಾ ಸ್ವರೂಪಕ್ಕೆ ಒಬ್ಬ ಮುಸ್ಲಿಂ ಹುಡುಗಿನ ಕಟ್ಕೊಂಡ ಅಂತಿರುತ್ತೆ, ಅವ್ರ ಧರ್ಮಕ್ಕೆ ಏನಾದ್ರು ಚೇಂಜಸ್ ಆಗಿರ್ತದೆ. ಸೊ ಈ Shani ಬೆರ್ಕೆ ಸಂಸಾರ ಅಂತ ಕರಿತೀವಿ. Shani ರಾಹು ಜೊತೆ ನೋಡಿದ್ರೆ ಬೆರ್ಕೆ ಅಂತ ಕರಿತೀವಿ, ಮಿಕ್ಸ್ಡ್. ಸೊ ಆ ಲವ್ ಮ್ಯಾರೇಜ್ಗೆ ಕೆಲವೊಂದು, ಓ ನಿನ್ನ ತಂದೆ ತಾಯಿನ ಒಪ್ಪಿಸದೆ ಮದುವೆ ಆಗಿದ್ಯಾ, ಅವಾಗ ನೀನು ಅನುಭವಿಸು ಅಂತ ಬಿಟ್ಟಿರ್ತಾನೆ. ಕೆಲವರು ನಿನ್ನ ತಂದೆ ತಾಯಿ ಒಪ್ಪಿಸ್ಬಿಟ್ಟು ಧರ್ಮವಾಗಿ ಹೋಗ್ತೀನಿ ಅಂತೀಯ, ಧರ್ಮವಾಗಿ ಹೋಗ್ತೀನಿ. ಅದಕ್ಕೆ ಧರ್ಮಂ ತಲೆ ಕಾಕುಮ್ ಅಂತ ತಮಿಳ ಹೇಳುತ್ತೆ, ಧರ್ಮೋ ರಕ್ಷತಿ ರಕ್ಷಿತ ಅಂತ ತೆಲುಗುಲ್ಲಿ ಸಂಸ್ಕೃತದಲ್ಲಿ ಹೇಳ್ತಾರೆ. ಸೊ ಅದರಿಂದ ನಾವುಗಳು ಹೇಗೆ ಧರ್ಮವಾಗಿರ್ತೀವಿ. ಸೊ ಈ ಸಲ ಎಲ್ಲರೂ ಜಾಗ್ರತೆ ಇರಬೇಕು. ಪ್ರತಿಮೆ ಏನು ಅಂದ್ರೆ, ಅಧರ್ಮಗಳ ಹೆಚ್ಚು ಮಾಡಿಸೋ ಸಮಯದಲ್ಲಿ ಈ ಗುರುಬಲ ಹೆಚ್ಚು ಮಾಡುತ್ತೆ. ಆಮೇಲೆ Guru ಕೆಟ್ಟವನು ಒಳ್ಳೆಯವನು ಅಂತಲ್ಲ, Guru ದೇವಸ್ಥಾನದಲ್ಲಿ ಕೂತ್ಕೊಂಡ್ರು ಉಪದೇಶನ ಮಾಡ್ತಾನೆ, ಜೈಲಲ್ಲಿ ಕಳ್ಳನ ಜೊತೆ ಕೂತ್ಕೊಂಡ್ರು ಉಪದೇಶ ಮಾಡ್ತಾನೆ. ಅಕಸ್ಮಾತ್ ಎಲ್ಲಾದ್ರೂ ಟೆರರಿಸ್ಟ್ಗಳ ಜೊತೆ ಕೂತ್ಕೊಂಡ್ರು ಅವ್ನು ಅಕಸ್ಮಾತ್ ಗುರುಬಲ ಚೆನ್ನಾಗಿದ್ರೆ ಏ ಬೇಡ ಕಣೋ ಬಿಟ್ಟೋಟಕಣ ಬಾರೋ ಅನ್ನೋದೇ ಇರ್ತಾನೆ. ಸೊ ಗುರು ಅನ್ನೋವನು ಎಲ್ಲ ಇದ್ರು. ಅದಕ್ಕೆ ನೋಡ, ದೇವಗುರು ಅಸುರ ಗುರು ಅಂತ ಇಬ್ರು ಇದ್ರು, ಇಬ್ಬರು ಗುರುಗಳೇ.
ಹೌದು.
ಶುಕ್ರಾಚಾರ್ಯರು ಅಷ್ಟೇ, ಬೃಹಸ್ಪತಿನೂ ಅಷ್ಟೇ. ಸೊ ಅದರಿಂದ ಗುರು ತತ್ವದಲ್ಲಿ ಗುರುಬಲ ಈ ಸಲ ಕಟಕ ರಾಶಿಗೆ ಬಹಳ ಚೆನ್ನಾಗಿದೆ, ಸಿಂಹರಾಶಿಗೆ ಗುರುಬಲ ಬರುತ್ತೆ. ಕೆಲವೊಂದಕ್ಕೆ ಗುರುಬಲ ಬಂದ್ರೂ ಕೆಟ್ಟದಾಗತ್ತೆ. ಯಾರಿಗೆ ಯಾರಿಗೆ ಅಂದರೆ ವೃಶ್ಚಿಕ ರಾಶಿಗೂ ತುಲಾರಾಶಿಯವರಿಗೆ ಒಳ್ಳೇದು ಮಾಡೋಕ್ಕೆ ಜೊತೆಗೆ ಕೆಟ್ಟದು ಮಾಡುತ್ತೆ. ಮೇಷರಾಶಿಗೆ ಮತ್ತು ಮಕರ ರಾಶಿಗೆ ಗುರುಬಲ ಇದ್ದರೂ ಕೆಟ್ಟದ್ದು ಜಾಸ್ತಿ ಮಾಡ್ಸತ್ತಂತೆ. ಹೆಂಗೆ ಅಂದರೆ ಹೊಸ ಗುರು ಫ್ರೆಂಡ್ಸ್ ಜಾಸ್ತಿ ಖರ್ಚು ಮಾಡ್ತಾರಂತೆ. ಏ ಹೋದ್ಸಲ ಮಾಡಿದೆ ಬಿಸ್ನೆಸ್ ಇನ್ವೆಸ್ಟ್ ಮಾಡೋ, ದುಡ್ಡು ಕೊಡೋ, ಒಳ್ಳೆ ಲಂಚ ಗಿಂಚ ಕೊಡೋಣ, ಬಡ್ಡಿಗೆ ಬಿಡೋಣ, ಇಂಥದ್ದೆಲ್ಲ ಅವನು ಗುರು ಕೆಟ್ಟವನು ಕೆಟ್ಟ ದೃಷ್ಟಿಯಲ್ಲಿ ಮಾಡಿಸ್ಕೊಡ್ತಾರೆ. ಸೊ ಗುರು ಜನ್ಮದಲ್ಲಿ ಕೂತ್ಕೊಂಡ್ರೆ ಜನ್ಮಗುರು ನರೋದುಃಖಂ, ಸಪ್ತಮದಲ್ಲಿ ಕೂತ್ಕೊಂಡ್ರೆ ಮದುವೆ ಮಾಡಿಸ್ತಾನೆ, ಅಷ್ಟಮದಲ್ಲಿ ಕೂತ್ಕೊಂಡ್ರೆ ಅಷ್ಟಗುರು ಅಂದ್ರೆ ಮೈಕೈ ನೋವೆಲ್ಲ ಜಾಸ್ತಿ ಮಾಡಿಸ್ತಾನೆ, ಮೂರನೇ ಮನೆ ಗುರು ಕೂತ್ಕೊಂಡ್ರೆ ಹೊಸ ಮದುವೆ ಮಾಡಿಸ್ತಾನೆ, ಮನೇಲಿ ಫಂಕ್ಷನ್ಸ್ ಮಾಡಿಸ್ತಾನೆ. ಇದೆಲ್ಲ ನೋಡಿದಾಗ ಗುರು ಒಂದೊಂದು ಕಡೆ ಕೂತ್ಕೊಂಡಾಗ ಒಂದೊಂದು ಬಲವನ್ನು ಕೊಡ್ತಾನೆ.